ಉತ್ತರ ಕರ್ನಾಟಕದ ಮೆಣಸಿನಕಾಯಿ ಅಂದ್ರೆ ಏನಂತ ತಿಳ್ಕೊಂಡಿರೋ? ಖಡಕ ಖಾರ ಮೆಣಸಿನಕಾಯಿ. ಹಾ, ನನ್ನ ಮೈ ಮ್ಯಾಗಿನ ಕೋಟ್ ಅಂದ್ರೆ ಏನಂತ ತಿಳ್ಕೊಂಡಿ? ಮದುವೆಯಾಗ ಬ್ಯಾಂಡ್ ಸಟ್ನವ್ರು ಊದುವಾಗ ಹಾಕೊಳ್ಳೋ ಕೋಟ್ ಅಂತ ತಿಳ್ಕೊಂಡೇನ?
ನಮಸ್ಕಾರ ಸ್ನೇಹಿತರೆ, ರಾಜು ತಾಳಿಕೋಟೆಯವರು ಸಾವನ್ನಪ್ಪಿದ ಎರಡೇ ದಿನಗಳಿಗೆ ಕುಟುಂಬದಲ್ಲಿ ಆಸ್ತಿ ವಿಚಾರಕ್ಕಾಗಿ ಜಗಳ ಶುರುವಾಗಿದೆ. ಅಸಲಿಗೆ ರಾಜು ತಾಳಿಕೋಟೆಯವರು ಬದುಕಿದ್ದಾಗ ಇಬ್ಬರು ಹೆಂಡತಿಯರು ಕೂಡ ಒಟ್ಟಿಗೆ ವಾಸವಿದ್ರು. ಆದ್ರೆ ಈಗ ಜಗಳವಾಡ್ತಿರೋದು ಯಾಕೆ? ರಾಜು ತಾಳಿಕೋಟೆ ಮಾಡಿಟ್ಟಿದ್ದ ಒಟ್ಟು ಆಸ್ತಿ ಎಷ್ಟು ಕೋಟಿ ಗೊತ್ತಾ? ಇನ್ನು ರಾಜು ತಾಳಿಕೋಟೆಯವರ ಬಗ್ಗೆ ಮೊದಲ ಬಾರಿಗೆ ಕಿಚ್ಚ ಸುದೀಪ್ ರವರು ಹೇಳಿದ್ದಾದ್ರು ಏನೋ ನೋಡುವ ಮುನ್ನ, ರಾಜು ತಾಳಿಕೋಟೆಯವರು ಸಾವನ್ನಪ್ಪುವ ಮುನ್ನ ಕೊನೆ ಕ್ಷಣಗಳಲ್ಲಿ ಶೈನ್ ಶೆಟ್ಟಿ ಅವರಿಗೆ ಹೇಳಿದ್ದಾದ್ರು ಏನು? ಇನ್ನು ರಾಜು ತಾಳಿಕೋಟೆಯವರ ಒಟ್ಟು ಆಸ್ತಿ ಎಷ್ಟು ಕೋಟಿ ಗೊತ್ತಾ? ಎಲ್ಲಾ ವಿವರವನ್ನ ನಾವು ನಿಮಗೆ ತಿಳಿಸಿಕೊಡ್ತೀವಿ. ರಾಜು ತಾಳಿಕೋಟೆಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಪ್ರತಿಯೊಬ್ಬರು ಕೂಡ ಓಂ ಶಾಂತಿ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ರಾಜು ತಾಳಿಕೋಟೆ ಅಂತಂದ್ರೆ ನಮಗೆ ಮೊದಲಿಗೆ ನೆನಪಿಗೆ ಬರೋದು ಯೋಗರಾಜ್ ಭಟ್ರವರ ಮನಸಾರೆ ಸಿನಿಮಾದ ಅವರ ನಟನೆಯಿಂದ. ಯೋಗರಾಜ್ ಭಟ್ ರವರು ಯಾವುದೇ ಸಿನಿಮಾ ಮಾಡಿದ್ರೂ ಕೂಡ ಅದರಲ್ಲಿ ರಾಜು ತಾಳಿಕೋಟೆಯವರು ಇರಲೇಬೇಕಿತ್ತು. ಇನ್ನು ಬಿಗ್ ಬಾಸ್ ಸೀಸನ್ 7ರಲ್ಲೂ ಕೂಡ ಭಾಗವಹಿಸಿ ಇಡೀ ಕರ್ನಾಟಕದ ಮನಗೆದ್ದಿದ್ರು ರಾಜು ತಾಳಿಕೋಟೆಯವರು. ಆದ್ರೆ ರಾಜು ತಾಳಿಕೋಟೆಯವರು ಸಿನಿಮಾಗಳಿಗಿಂತ ತಮ್ಮ ಜೀವನದಲ್ಲಿ ಮತ್ತು ರಂಗಭೂಮಿಯಲ್ಲಿ ಬಹಳಾನೇ ಹೆಸರು ಮಾಡಿದ್ರು. ಇನ್ನು ರಾಜು ತಾಳಿಕೋಟೆಯವರು ಮೂಲತಃ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿತಕ್ ಸಿಂದಗಿ ಎಂಬ ಗ್ರಾಮದವರು. ಇವರ ನಿಜವಾದ ಹೆಸರು ಬಂದು ರಾಜೇ ಸಾಬ ಮಕ್ತುಮ್ ಸಾಬ್ ಯಂಕಾಂಚಿ ತಾಳಿಕೋಟೆ ಅಂತ. ಅವರ ತಂದೆ ತಾಯಿ ಕೂಡ ನಾಟಕಗಳನ್ನ ನಡೆಸ್ತಿದ್ರು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಉತ್ತರ ಕರ್ನಾಟಕದಲ್ಲಿ ನಾಟಕ ಕಂಪನಿಗಳಂದ್ರೆ ಬಹಳಾನೇ ಪ್ರಸಿದ್ಧ, ಬಹಳಾನೇ ಫೇಮಸ್. ಅದು ಕೂಡ ಸಿನಿಮಾಗಳಿಗಿಂತ ಜಾಸ್ತಿನೇ ಜನರು ಇಷ್ಟಪಡುವಂಥದ್ದು ಅಂದ್ರೆ ಆ ಭಾಗಗಳಲ್ಲಿ ಹೆಚ್ಚಾಗಿ ನಾಟಕಗಳೇ. ಆದ್ರೆ ನಾಟಕಗಳು ಹೆಸರನ್ನ ತಂದುಕೊಟ್ರು ಸಿನಿಮಾದ ರೀತಿ ದುಡ್ಡು ಮಾಡೋಕೆ ಆಗಲ್ಲ. ಅಂತಹ ಶ್ರೀಮಂತಿಕೆ ಇರ್ಲಿಲ್ಲ ಇವರಿಗೆ. ಆದ್ರೂ ಕೂಡ ಕಡು ಬಡತನವೇ ಇದ್ರು ಕಲೆಗೆ ಬೆಲೆ ಕೊಡುವಂತಹ ಕುಟುಂಬಸ್ಥರು, ಸರಸ್ವತಿ ಪುತ್ರರು ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ರಾಜು ತಾಳಿಕೋಟೆ ಅವರು ಚಿಕ್ಕ ವಯಸ್ಸಿನಲ್ಲೇ ನಾಟಕಗಳಲ್ಲಿ ಬಣ್ಣ ಹಚ್ತಿದ್ರು. ಒಂದ್ ಕಡೆ ಕಡು ಬಡತನದ ಕುಟುಂಬ, ಮತ್ತೊಂದು ಕಡೆ ಕಷ್ಟದ ಜೀವನ. ಸೊ ಜೀವನ ಹೇಗೋ ಸಾಗಿಸ್ಬೇಕಲ್ಲ, ಅದಕ್ಕಾಗಿ ಸಿಕ್ಕ ಎಲ್ಲಾ ಕೆಲಸಗಳನ್ನ ಮಾಡಿದ್ದಾರೆ. ಅವರೇ ಹೇಳ್ಕೊಂಡಿರೋ ಹಾಗೆ ಲಾರಿ ಕ್ಲೀನರ್ ಆಗಿ ಕೆಲಸವನ್ನ ಮಾಡಿದ್ದಾರೆ, ಹೋಟೆಲ್ಗಳಲ್ಲೂ ಸಹ ಕೆಲಸವನ್ನ ಮಾಡಿದ್ದಾರೆ. ಆದ್ರೂ ಇದ್ರ ಮಧ್ಯೆ ಕೂಡ ನಾಟಕಗಳ ಮೇಲೆ ಅಪಾರವಾದ ಆಸಕ್ತಿ ಇರುತ್ತೆ. ಯಾಕಂದ್ರೆ ತಂದೆ ತಾಯಿ ಕೂಡ ಅದೇ ಕೆಲಸವನ್ನ ಮಾಡ್ತಿದ್ರು, ಅದಕ್ಕೋಸ್ಕರ ಅವರು ಕೂಡ ಅದನ್ನ ಮರೀಲಿಲ್ಲ. ಅವರಿಗೆ ನಾಟಕದ ಸೆಳೆತ ವಿಪರೀತ ಇರುತ್ತೆ. ಹಾಗಾಗಿ ರಂಗಭೂಮಿ ಕಡೆ ಮತ್ತೊಮ್ಮೆ ಬಂದರೂ ಕೂಡ ಅಭಿನಯಿಸೋಕೆ ಅವಕಾಶ ಸಿಗೋದಿಲ್ಲ.
ಆರಂಭದಲ್ಲಿ ನಾಟಕದ ಕಂಪನಿಗಳಲ್ಲಿ ಗೇಟ್ ಕೀಪರ್ ಆಗಿ ಅಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಇದ್ರು. ಇಂತಹ ಸಂದರ್ಭದಲ್ಲಿ ಒಂದು ನಾಟಕ ನಡೆಯುವಾಗ ಹಿರಿಯ ನಟರು ಬಂದಿರಲ್ಲ, ಆಗ ಇವರಿಗೆ ಆ ಅವಕಾಶ ಸಿಗುತ್ತೆ. ಆ ಅವಕಾಶವನ್ನ ಬಹಳ ಚೆನ್ನಾಗಿ ಬಳಸ್ಕೊಳ್ತಾರೆ. ಅಲ್ಲೇ ನೋಡಿ ಶುರು ಆಗುತ್ತೆ ನಾಟಕ ಕಂಪನಿಯ ಇವರ ಒಂದು ಜರ್ನಿ. ಆನಂತರ ತಂದೆ ತಾಯಿ ನಿಧನದ ನಂತರ ಅವರ ನಾಟಕ ಕಂಪನಿ ನಿಂತೋಗಿತ್ತಲ್ಲ, ಅದನ್ನ ಕಂಟಿನ್ಯೂ ಮಾಡಬೇಕು ಅಂತ ಡಿಸೈಡ್ ಮಾಡಿ ಮತ್ತೆ ಶುರು ಮಾಡ್ಬಿಡ್ತಾರೆ. ಆದ್ರೆ ಜಾಸ್ತಿ ದಿನಗಳು ಅದು ಕಂಟಿನ್ಯೂ ಆಗೋದಿಲ್ಲ. ಬೇರೆ ಬೇರೆ ನಾಟಕ ಕಂಪನಿಗಳಲ್ಲಿ ಕೆಲಸವನ್ನ ಮಾಡ್ತಾರೆ. ಮತ್ತೆ ವಾಪಸ್ ಬಂದು ಅವರ ನಾಟಕ ಕಂಪನಿಯನ್ನ ಕಂಟಿನ್ಯೂ ಮಾಡೋಕೆ ಶುರು ಮಾಡ್ತಾರೆ. ಆಗ ಕಲಿಯುಗದ ಕುಡುಕ ಎಂಬ ನಾಟಕದ ಮೂಲಕ ಬಹಳ ಪ್ರಸಿದ್ಧಿಯನ್ನ ಹೊಂದುತ್ತಾರೆ, ಬಹಳ ಹೆಸರನ್ನ ಕೂಡ ಮಾಡ್ತಾರೆ. ಆ ನಾಟಕದ ಆಡಿಯೋ ಕ್ಯಾಸೆಟ್ಗಳು ಕೂಡ ಬಿಡುಗಡೆ ಆಗುತ್ತವೆ. ಅದು ರಾಜು ತಾಳಿಕೋಟೆಯವರನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ. ಆರ್ಥಿಕವಾಗಿ ಸಬಲರಾಗ್ತಾರೆ. ಎಷ್ಟು ಫೇಮಸ್ ಆಯ್ತು ಕಲಿಯುಗದ ಕುಡುಕ ಆಡಿಯೋ ಕ್ಯಾಸೆಟ್ ಅಂತಂದ್ರೆ ಜನಸಾಗರ ಹರಿದು ಬಂದು ಕೊಂಡ್ಕೊಳ್ತಿದ್ರು. ಫಿಲ್ಮ್ ಕ್ಯಾಸೆಟ್ಗಳಿಗಿಂತ ಜೋರಾಗಿ ಸೇಲ್ ಆಯ್ತು. ಇದರಿಂದ ರಾಜು ತಾಳಿಕೋಟೆ ಅವರಿಗೆ ಒಂದು ಸೆಲೆಬ್ರಿಟಿ ಸ್ಟೇಟಸ್ ಪಡೆದುಕೊಂಡ್ರು. ಕರ್ನಾಟಕ ಮಾತ್ರವಲ್ಲದೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಗೋವಾ ಇನ್ನು ಹಲವಾರು ಕಡೆ ಈ ಆಡಿಯೋ ಕ್ಯಾಸೆಟ್ಗಳು ಸೇಲ್ ಆಗ್ತಿದ್ವು. ಇದರಿಂದ ದೊಡ್ಡ ನೇಮ್ ಮತ್ತು ಫೇಮ್ ರಾಜು ತಾಳಿಕೋಟೆ ಅವರಿಗೆ ಬಂತು. ಹೋಟೆಲ್, ಅಂಗಡಿ, ಕಟಿಂಗ್ ಶಾಪ್, ಯಾವ ಮಾರ್ಕೆಟ್ನ ಗಲ್ಲಿ ಗಲ್ಲಿ ನೋಡಿದ್ರೂ ಕೂಡ ಕಲಿಯುಗದ ಕುಡುಕ ನಾಟಕವನ್ನ ಜನ ಕೇಳ್ತಿದ್ರು. ಅಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿತ್ತು, ಅಷ್ಟರ ಮಟ್ಟಿಗೆ ಜನ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ರು. ನಂತರ ಕುಡುಕರ ಸಾಮ್ರಾಜ್ಯ ಎಂಬ ಮತ್ತೊಂದು ಆಡಿಯೋ ಕ್ಯಾಸೆಟ್ ಪ್ರಸಿದ್ಧ ಆಗೋದಿಕ್ಕೆ ಶುರುವಾಗುತ್ತೆ. ಇನ್ನು ಕುಡುಕನ ಡೈಲಾಗ್ಸ್, ಅದು ಕೂಡ ಉತ್ತರ ಕರ್ನಾಟಕದ ಶೈಲಿ, ಇವರ ಡೈಲಾಗ್ ಡೆಲಿವರಿ ಎಲ್ಲ ಕೂಡ ದೊಡ್ಡ ಹೆಸರು ತಂದುಕೊಡುತ್ತೆ ಇವರಿಗೆ. ಆಮೇಲೆ ಅವರ ರಂಗಭೂಮಿಯ ಯಶಸ್ಸಿನ ಉತ್ತುಂಗದಲ್ಲಿದ್ದಾಗ ಸಿನಿಮಾ ಇಂಡಸ್ಟ್ರಿಗೂ ಸಹ ಪಾದಾರ್ಪಣೆ ಮಾಡ್ತಾರೆ. ಅದೇ ನೇಮ್ ಫೇಮ್ನ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಬಳಸ್ಕೋತಾರೆ. ಪಂಜಾಬಿ ಹೌಸ್ ಎಂಬ ಮೊದಲ ಸಿನಿಮಾ, ಆಮೇಲೆ ಮನಸಾರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ರಾಜು ತಾಳಿಕೋಟೆ ಅವರಿಗೆ ಬಹಳಷ್ಟು ಪ್ರಸಿದ್ಧತೆಯನ್ನ ಕೊಡುತ್ತೆ. ಅವರ ಉತ್ತರ ಕರ್ನಾಟಕದ ಭಾಷೆ, ಆ ಶೈಲಿ, ಕಾಮಿಡಿ ಸೊಗಡು, ಡೈಲಾಗ್ ಡೆಲಿವರಿ ಎಲ್ಲವನ್ನ ಈಗಲೂ ಕೂಡ ಮರೆಯೋಕೆ ಆಗೋದಿಲ್ಲ. ಜನರನ್ನ ಅಷ್ಟರ ಮಟ್ಟಿಗೆ ನಗಿಸ್ತಾರೆ ಆ ಸಿನಿಮಾದಲ್ಲಿ. ಜನರನ್ನ ಅಷ್ಟರ ಮಟ್ಟಿಗೆ ಸೆಳೆಯುವಂತ ಕ್ಯಾರೆಕ್ಟರ್ ಅವರದ್ದಾಗಿರುತ್ತೆ. ನಂತರ ಪಂಚರಂಗಿ, ಸುಗ್ರೀವ, ಅಪ್ಪು ಅಂಡ್ ಪಪ್ಪು, ಮಲ್ಲಿಕಾರ್ಜುನ, ಲೈಫು ಇಷ್ಟೇನೆ, ರಾಜಧಾನಿ, ಅಲೆಮಾರಿ, ಮೈನಾ, ಟೋಪಿವಾಲ, ಪಾತ್ರಗಿತ್ತಿ ಹೇಳ್ತಾ ಹೋದ್ರೆ ತುಂಬಾನೇ ಒಳ್ಳೆ ಒಳ್ಳೆ ನಟರ ಜೊತೆ ಅಭಿನಯಿಸಿದ್ದಾರೆ ರಾಜು ತಾಳಿಕೋಟೆ ಅವರು. ಒಟ್ಟು 60ರಿಂದ 70 ಸಿನಿಮಾಗಳನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡದ ದೊಡ್ಡ ರಿಯಾಲಿಟಿ ಶೋ ಆದ ಬಿಗ್ ಬಾಸ್ನಲ್ಲೂ ಕೂಡ ಸ್ಪರ್ಧಿಯಾಗಿದ್ರು. ಅಲ್ಲೂ ಕೂಡ ಬಹಳಷ್ಟು ಮನರಂಜಿಸ್ತಿದ್ರು. ಇವರನ್ನ ನೋಡೋದಕ್ಕೋಸ್ಕರನೇ ಶೋನ ತುಂಬಾ ಜನ ನೋಡ್ತಿದ್ರು.
ಇನ್ನು ಅವರ ಫ್ಯಾಮಿಲಿ ವಿಚಾರಕ್ಕೆ ಬರೋದಾದ್ರೆ, ರಾಜು ತಾಳಿಕೋಟೆ ಅವರಿಗೆ ಇಬ್ಬರು ಹೆಂಡತಿಯರು. ಒಂದು ಬಾಲ್ಯ ವಿವಾಹ, ನಂತರ ಇನ್ನೊಂದು ಪ್ರೇಮ ವಿವಾಹ ಆಗಿದ್ರು. ಇಬ್ಬರ ಹೆಂಡತಿಯರ ಹೆಸರು ಕೂಡ ಪ್ರೇಮ ಅಂತಾನೆ. ಇವರ ಮೊಮ್ಮಗನಿಗೂ ಮತ್ತು ಮಗನಿಗೂ ಒಂದೇ ವಯಸ್ಸು, ಕೇವಲ ಒಂದು ವಾರದ ಅಂತರ ಅಷ್ಟೇ. ಇದನ್ನ ಖುದ್ದು ರಾಜು ತಾಳಿಕೋಟೆ ಅವರೇ ಕಿಚ್ಚ ಸುದೀಪ್ ರವರ ಮುಂದೆ ಹೇಳ್ಕೊಂಡಿದ್ರು ಆ ಒಂದು ಸ್ಟೇಜ್ನಲ್ಲಿ. ಏನೇ ಆದ್ರೂ ಯಾವುದೇ ಇಶ್ಯೂಸ್ ಮತ್ತು ಕಾಂಟ್ರವರ್ಸೀಸ್ ಇಲ್ಲದೆ ಬಹಳ ಚೆನ್ನಾಗಿ ಸಂಸಾರವನ್ನ ನಡೆಸ್ಕೊಂಡು ಹೋಗ್ತಿದ್ರು. ಟೋಟಲ್ 5 ಮಕ್ಕಳು ಇವರಿಗೆ. ಹೀಗೆ ಒಂದು ಪ್ರೋಗ್ರಾಂನಲ್ಲಿ ಮಗ ಮತ್ತು ಅಪ್ಪ ದೂರ ಆಗಿದ್ರು ಸಹ ಮತ್ತೆ ಆ ಒಂದು ಕಾರ್ಯಕ್ರಮದಲ್ಲಿ ಅದೇ ಒಂದು ವೇದಿಕೆಯಲ್ಲಿ ಇಬ್ಬರು ಅಂದ್ರೆ ಅಪ್ಪ ಮಗ ಒಂದಾಗ್ತಾರೆ. ಈ ವಿಷಯದ ಬಗ್ಗೆ ಸಿಕ್ಕಾಪಟ್ಟೆ ಈ ವಿಡಿಯೋ ವೈರಲ್ ಕೂಡ ಆಗಿದೆ.
ಸ್ನೇಹಿತರೆ, ಇನ್ನು ಕಿಚ್ಚ ಸುದೀಪ್ ರವರು ರಾಜು ತಾಳಿಕೋಟೆ ಅವರ ಅಗಲಿಕೆ ಬಗ್ಗೆ ಸಂತಾಪವನ್ನ ಸೂಚಿಸಿದ್ದಾರೆ ಮತ್ತು ತುಂಬಾನೇ ಒಳ್ಳೆ ವ್ಯಕ್ತಿ, ಎಲ್ಲರನ್ನೂ ನಗಿಸಿಕೊಂಡು ಸಂತೋಷವಾಗಿ ಇದ್ರು, ಇನ್ನೂ ಬದುಕಬೇಕಿತ್ತು ಎಂದು ಹೇಳಿದ್ದಾರೆ.
ಒಟ್ಟಾರೆ ಒಳ್ಳೆಯ ವ್ಯಕ್ತಿತ್ವ ಹೊಂದಿದ್ರು ರಾಜು ತಾಳಿಕೋಟೆಯವರು. ಇಡೀ ಕರ್ನಾಟಕದ ಜನತೆಯ ಮನಸ್ಸನ್ನ ಗೆದ್ದಿದ್ರು, ಒಳ್ಳೆಯ ಹೆಸರು ಮಾಡಿದ್ರು. ಇವರಿಗೆ ಬಹಳಷ್ಟು ಅಭಿಮಾನಿಗಳು ಕೂಡ ಇದ್ರು. ಒಟ್ಟು 59 ವರ್ಷ ವಯಸ್ಸಾಗಿತ್ತು. ಸಾಯುವಂತಹ ವಯಸ್ಸೇನೂ ಆಗಿರ್ಲಿಲ್ಲ ಬಿಡಿ. ಹೃದಯಾಘಾತದಿಂದ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಒಟ್ನಲ್ಲಿ ಎಷ್ಟೋ ಜನರ ನೋವನ್ನ ಮರೆಸಿದ ಈ ಕಲಾವಿದ ಇಂದು ನಮ್ಮೊಂದಿಗಿಲ್ಲ. ಇವರ ಸಾಧನೆಯನ್ನ ನಾವೆಲ್ಲ ಸ್ಮರಿಸಲೇಬೇಕು. ಒಬ್ಬ ಹಾಸ್ಯ ಕಲಾವಿದ ಆಗೋದು ಬಹಳ ಕಷ್ಟ, ಅಷ್ಟು ಈಸಿಯಾದ ಮಾತಲ್ಲ. ನಗಿಸೋದು ತುಂಬಾನೇ ಕಷ್ಟ. ಅದರಲ್ಲೂ ಕೂಡ ಇಡೀ ಕರ್ನಾಟಕವೇ ಅವರನ್ನ ಇವತ್ತು ನೆನಪಿಸಿಕೊಳ್ಳುತ್ತೆ ಅಂತಂದ್ರೆ ಅದಕ್ಕೆ ಅವರ ಸಾಧನೆಯೇ ಕಾರಣ. ಇನ್ನು ಕಡೆ ಕ್ಷಣಗಳಲ್ಲಿ ಶೈನ್ ಶೆಟ್ಟಿ ಅವರೊಂದಿಗೆ ಕಾರಿನಲ್ಲಿ ಕೂತಾಗ ಬೇಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ರೋ, ಇಲ್ಲ ಅಂತಂದ್ರೆ ದಾರಿ ಮಧ್ಯೆನೆ ನಾನು ಸತ್ತೋಗ್ಬಿಡ್ತೀನಿ, ನನ್ನ ಹೆಂಡತಿಯರಿಗೆ ಯಾರು ದಿಕ್ಕು ಎಂದು ಸಾವಿನ ಅಂಚಿನಲ್ಲೂ ಕೂಡ ಓಡಾಡಿದ್ರು, ಬಹಳಷ್ಟು ಒದ್ದಾಡಿದ್ರು. ಆದ್ರೆ ವಿಧಿಯಾಟನೇ ಬೇರೆ ಇತ್ತು ಬಿಡಿ. ಇನ್ನು ಇವರ ಆಸ್ತಿ ವಿಚಾರಕ್ಕೆ ಬರೋದಾದ್ರೆ ನಿಖರವಾಗಿ ಗೊತ್ತಿಲ್ಲ, ಆದ್ರೆ 2 ಮನೆ, ಜಮೀನು, ಕಾರುಗಳು ಸೇರಿದಂತೆ 3ರಿಂದ 5 ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ.
ರಾಜು ತಾಳಿಕೋಟೆ ಮೊದಲ ಹೆಂಡತಿಯ ಮಗನೊಂದಿಗೆ ಯಾವಾಗ್ಲೂ ಆಸ್ತಿ ವಿಚಾರಕ್ಕಾಗಿ ಕಲಹವಿತ್ತು. ಈಗ ಸಾವಿನ ನಂತರವೂ ಕೂಡ ಆಸ್ತಿ ವಿಚಾರಕ್ಕಾಗಿ ತನಗೇ ದೊಡ್ಡ ಪಾಲು ಬೇಕೆಂದು ಅವರ ತಾಯಿ ಮತ್ತು ಚಿಕ್ಕಮ್ಮನೊಂದಿಗೆ ಜಗಳವಾಡ್ಕೊಂಡಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಆದರೆ ಇಬ್ರು ಪತ್ನಿಯರು ಕೂಡ ತುಂಬಾನೇ ಅನ್ಯೋನ್ಯವಾಗಿ ಇದ್ದಾರೆ. ಈಗ ಅವರು ಮಾಡಿರುವಂತಹ ಆಸ್ತಿ ದೊಡ್ಡವರ ಸಮ್ಮುಖದಲ್ಲಿ ಸಮಾನವಾಗಿ ಹಂಚಲಾಗ್ತಿದೆ ಎಂದು ತಿಳಿದು ಬಂದಿದೆ. ಇನ್ನು ರಾಜು ತಾಳಿಕೋಟೆ ಅಂದ ಕೂಡಲೇ ನಿಮಗೆ ಏನ್ ನೆನಪಿಗೆ ಬರುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.